ಒಂದು ಹೆಸರಿಲ್ಲದ ಹಳ್ಳಿಯಲ್ಲೊಂದು ಎಳೆಯ ರಾಜ ಇದ್ದ. ರಾಜನ ಹೆಸರು ವೀರಭದ್ರ, ಧೈರ್ಯವಂತನು, ಬಲಿಷ್ಠನು. ಆದರೆ ಅತಿಶಯ ಗರ್ವಿ. ಒಂದು ದಿನ ರಾಜನು ರಾಜಮಾರ್ಗದಲ್ಲಿ ಹೋಗುತ್ತಿದ್ದಾಗ ಒಂದು ಹಳೆ ಬಟ್ಟೆ ಧರಿಸಿದ ಬಡ ವೃದ್ಧನನ್ನು ನೋಡಿ ನಗು ಹಾಸ್ಯ ಮಾಡಿದ್ದ. ಅವನ ಹೆಸರು ರಾಮಣ್ಣ. ಊರಿನ ದರಿದ್ರ ಕುಲದವರು, ಆದರೆ ಬಹಳ ಜಾಣ. ರಾಜನು ಕೇಳಿದ, "ಏನು ರಾಯರೇ, ಈ ಬಟ್ಟೆಯಲ್ಲೇ ನಿನ್ನ ಗರಿಮೆನಾ? ರಾಜ್ಯದ ಅತಿದರಿದ್ರ ಹಾಸ್ಯವಂತ ನೀನೆಂದು ಭಾಸವಾಗುತ್ತೆ." ರಾಮಣ್ಣ ನಗು ಮಾಡಿ ಹೇಳಿದ, "ಮಹಾರಾಜ, ಈ ಬಟ್ಟೆಯು ಎಷ್ಟೇ ಹಳೆಯದಾದರೂ ನನ್ನ ಕೈಚಳಕದಿಂದ ಇದರಲ್ಲಿ ನನ್ನ ಶ್ರಮವಿದೆ. ನಾನಿನ್ನೂ ಹೀನವಲ್ಲ." ರಾಜನು ಅವನನ್ನು ಪರೀಕ್ಷಿಸಲು ಅವನಿಗ ಒಂದು ಕಾರ್ಯ ಕೊಟ್ಟನು. "ಒಂದು ದಿನದೊಳಗೆ ನನ್ನ ಮನೆಮೆಲ್ಲ ತೊಳೆದ ಬಟ್ಟೆಗಳಿಂದ ತುಂಬಿರಬೇಕು. ಆಗ ನಾನು ನಿನ್ನನ್ನು ಗೌರವಿಸುತ್ತೇನೆ." ರಾಮಣ್ಣ ಏನು ಮಾಡಿದ ಗೊತ್ತಾ? ಅವನು ಹತ್ತಾರು ಬಡ ಜನರ ಮನೆಗೆ ಹೋದ. ಅವರ ಹಳೆಯ ಬಟ್ಟೆ ತೊಳೆದು, ಒಣಗಿಸಿ, ನೀಟ್ಲಿ ಕ್ರೀಸ್ ಮಾಡ್ದು ರಾಜನ ಅರಮನೆಯಲ್ಲಿ ಪ್ರದರ್ಶಿಸಿದ. "ಇವು ಎಲ್ಲ ನನ್ನಂತಹ ಜನರ ಶ್ರಮದ ಪ್ರತೀಕಗಳು. ನೀವು ಹೀನವಾಗೆಂದ ಜನರ ಬಟ್ಟೆಯನ್ನೇ ಗೌರವಿಸಿದರೆ ಪ್ರಜೆಗಳು ನಿಮ್ಮನ್ನು ದೇವರಂತೆ ನಂಬುತ್ತಾರೆ." ರಾಜನ ಕಣ್ಣು ತೆರೆದಿತು. ಅವನು ತಾನು ನಿಜವಾಗಿ ಬಡವರಿಗೆ ಹೊಟ್ಟೆ ತುಂಬಿಸಲು ಬಟ್ಟೆ ನೀಡದೆ ಅವಮಾನವನ್ನೇ ಕೊಟ್ಟಿದ್ದನ್ನ ಅರಿತು ಕ್ಷಮೆ ಕೇಳಿದ. ಈ ಕಥೆಯ ಪಾಠ: ಬಟ್ಟೆ ಎಷ್ಟು ಹಳೆಯದೋ ಅಲ್ಲ, ಅದರೊಳಗಿನ ಶ್ರಮವೇ ಅದಕ್ಕೆ ಮೌಲ್ಯ. ಹೆಮ್ಮೆ, ಗೌರವ ಮತ್ತು ಮಾನವೀಯತೆ ಬಟ್ಟೆಯಿಂದ ಅಲ್ಲ, ಮನಸ್ಸಿನಿಂದ ಬರುತ್ತವೆ.